ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭಾರಿ ಮಳೆಯ ಕಾರಣಕ್ಕಾಗಿ ರಾಜಧಾನಿ ಬೆಂಗಳೂರು ತತ್ತರಗೊಂಡಿದೆ. ಸಾಯಿ ಲೇಔಟ್ಗೆ ತಪ್ಪುತ್ತಾ ಇಲ್ಲ ಜಲಗಂಡಾಂತರ. ಏರಿಯಾದ ಕೆಲವೆಡೆ ಇನ್ನೂ ಕೂಡ ರಾಜಕಾಲುವೆ ನೀರು ತಗ್ಗುತ್ತಿಲ್ಲ. ನೀರಿನ ಹರಿವಿನ ಪ್ರಮಾಣವೂ ಕೂಡ ಕಡಿಮೆಯಾಗ್ತಾ ಇಲ್ಲ. ಮತ್ತೆ ಮಳೆ ಬಂದ್ರೆ ಏನಾಗಬಹುದು ಎನ್ನುವ ಆತಂಕ ಆ ಭಾಗದ ಜನರಲ್ಲಿದೆ. ಸಾಯಿ ಲೇಔಟ್ಗೆ ನೀರಿನ ಕಂಟಕ ಶುರುವಾಗಿದೆ. ನೀರಿನ ಮಟ್ಟ ಏರಿಕೆ ಆಗುವ ಸಾಧ್ಯತೆ ಇದೆ. ಮನೆಗೆ ಯಾವಾಗ ನೀರು ನುಗ್ಗುತ್ತೋ ಅಂತ ಹೇಳಿ ಆತಂಕದಲ್ಲಿಯೇ ನಿವಾಸಿಗಳಿದ್ದಾರೆ. ಮೋಡ ಬೆಂಗಳೂರಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಮೋಡ ಕಾಣಿಸುತ್ತೆ ಅಂತ ಹೇಳಿದ್ರೆ ಅವರ ಎದೆಯಲ್ಲಿ ಢವಢವ ಶುರುವಾಗುತ್ತೆ. ಮಳೆ ಬಂದು ಸಮಸ್ಯೆಗೆ ಸಿಲುಕುವಂಥ ಆತಂಕ ಅವರಿಗೆ ಎದುರಾಗುತ್ತೆ. ಹೀಗಾಗಿ ಬಿ ಬಿ ಎಂ ಪಿ ಬೇಕಾದ ಸಿದ್ಧತೆಗಳನ್ನು ಇಲ್ಲಿವರೆಗೂ ಮಾಡಿಕೊಂಡಿಲ್ಲ ಅನ್ನೋದು ಗೊತ್ತಿರುವಂಥ ವಿಚಾರ. ನೋಡ್ತಾ ಇದ್ದೀರಿ, ಇದು ಇವತ್ತಿನ ದೃಶ್ಯಾವಳಿಗಳು, ಸಾಯಿ ಲೇಔಟ್ನ ದೃಶ್ಯಾವಳಿಗಳು, ಇವತ್ತಿನ ದೃಶ್ಯಾವಳಿಗಳು ಈಗಲೂ ಕೂಡ ಹಾಗೇ ಇದೆ. ಮನೆಯ ಮುಂದೆ ಕೆರೆಯ ಅಂಗಳದ ರೀತಿಯಲ್ಲಿ ನೀರು ಕಾಣಿಸ್ತಾ ಇದೆ.
ಅಂತ ಹೇಳಿ ಹೇಳಿ ಹೋಗಿದ್ದಾರೆ, ಹೋದ ವರ್ಷ ಹೇಳಿದ್ರು. ಆದರೆ ಇದು ಈ ವರ್ಷ ನೋಡಿದ್ರೆ ಇನ್ನು ಮಳೆಗಾಲ ಎಷ್ಟೋ ಇದೆ, ಇನ್ನು ತುಂಬ ದೂರ ಇದೆ. ಈ ಸೊ ಈ ಮಳೆಗೇನೆ ಈ ಥರ ಆಗಿದೆ ಅಂದರೆ ನಮಗಿನ್ನ ಬರೋ ದೊಡ್ಡ ದೊಡ್ಡ ಮಳೆಗಳೆಲ್ಲ ಏನಾಗುತ್ತೋ ಅನ್ನೋ ಒಂದು ಜೀವ ಭಯದಲ್ಲಿ ನಾವಿದ್ದೀವಿ ಸರ್. ಇಲ್ಲಿ ನಾವು ಸೋನಾಬಾಯಿ ಅಂದ್ಬಿಟ್ಟು ಸರ್.
ನಿಮ್ಮ ಹೆಸರು? ಇದು ಸೋನಾಬಾಯಿ ಅವರು ಹೇಳುವಂತಹ ಮಾತು. ಇದು ನಿವಾಸಿಕರ ಒಂದ್ ಕಡೆ ಆದ್ರೆ.